ಜೈಲಿನಲ್ಲಿ darshan ವಿಡಿಯೋ ಕಾಲ್ ಕೇಸ್ನ ತನಿಖೆ ಚುರುಕಾಗಿದೆ. ಪೊಲೀಸರು ರೌಡಿ ಶೀಟರ್ ಸತ್ಯನನ್ನ ಡ್ರಿಲ್ ಮಾಡ್ತಿದ್ದಾರೆ. ಈ ನಡುವೆ darshan ಸಿಗದೆ ಪವಿತ್ರ ಗೌಡ ತಾಯಿ ವಾಪಸ್ಸಾಗಿದ್ದಾರೆ.
darshan ವಿಡಿಯೋ ಕಾಲ್ ತನಿಖೆ ಚುರುಕು. ಎಸ್, ದರ್ಶನ್ಗೆ ವಿಡಿಯೋ ಕಾಲ್ ಮಾಡಿದ್ದ ಸತ್ಯಾನನ್ನ ಪರಪ್ಪನ ಅಗ್ರಹಾರ ಪೊಲೀಸರಿಗೆ ಬ್ಯಾಡರಹಳ್ಳಿ ಪೊಲೀಸರು ಒಪ್ಪಿಸಿದ್ದಾರೆ. ನಿನ್ನೆ ಬ್ಯಾಡರಹಳ್ಳಿ ಠಾಣೆಗೆ ಸರೆಂಡರ್ ಆಗಿದ್ದ ಸತ್ಯನನ್ನ ಹುಳಿಮಾವು ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ನೇತೃತ್ವದ ತಂಡ ಡ್ರಿಲ್ ಮಾಡ್ತಿದೆ.
ಈಗ ಅದೇ ಈ ಪ್ರಮುಖವಾಗಿ ಕೆಲವೊಂದು ರೌಡಿ ವ್ಯಕ್ತಿಗಳು ಜೊತೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿರ್ತಕ್ಕಂತಹ ಆರೋಪಿಗಳು ಈಗೇನು ಚರ್ಚೆಗೆ ಗ್ರಾಸ ಆಗಿದ್ದಾರೆ, ಅವರನ್ನು ಕೂಡ ಬೇರೆ ಕಡೆಗಳಿಗೆ ಬದಲಾವಣೆ ಮಾಡಲಿಕ್ಕೆ ನಾವು ಕೋರ್ಕೊಂಡಿದ್ದೇವೆ.
ವಿಡಿಯೋ ಕಾಲ್ ಮಾಡಿದ್ದ ಮೊಬೈಲ್ ಮಾಯ, ಮೊಬೈಲ್ನ ಟಾಯ್ಲೆಟ್ಗೆ ಎಸೆದ ಖತರ್ನಾಕ್ ಧರ್ಮ. ಇನ್ನು ಜೈಲಿನಲ್ಲಿ darshan ಜೊತೆ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ್ದ ಮೊಬೈಲ್ ಅನ್ನ ಧರ್ಮ ಟಾಯ್ಲೆಟ್ಗೆ ಎಸೆದು ಬಿಟ್ಟಿದ್ದಾನೆ. ಸದ್ಯಕ್ಕೆ ಆ ಮೊಬೈಲ್ ಸಿಗೋದು ಡೌಟ್ ಎನ್ನಲಾಗ್ತಿದೆ. ಪವಿತ್ರ ಭೇಟಿ ಮಾಡದೆ ತಾಯಿ ವಾಪಸ್. ಈ ನಡುವೆ ಇವತ್ತು ಲಿಪ್ಸ್ಟಿಕ್ ರಾಣಿ ಪವಿತ್ರ ಗೌಡಳನ್ನ ಭೇಟಿ ಮಾಡೋಕೆ ಅವರ ತಾಯಿ ಹಾಗೂ ತಮ್ಮ ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ರು. ಮಗಳನ್ನ ಭೇಟಿ ಮಾಡೋಕೆ ಅವಕಾಶ ಸಿಗದೆ ಇಬ್ಬರು ಸಪ್ಪೆ ಮುಖದಲ್ಲಿ ವಾಪಸ್ಸಾದ್ರು. darshan ಭೇಟಿಗೆ ಬರಲಿಲ್ಲ ವಿಜಯಲಕ್ಷ್ಮಿ. ಪ್ರತಿ ಸೋಮವಾರ darshan ಭೇಟಿ ಮಾಡೋಕೆ ವಿಜಯಲಕ್ಷ್ಮಿ ಪರಪ್ಪನ ಅಗ್ರಹಾರ ಜೈಲಿಗೆ ಬರ್ತಾ ಇದ್ರು. ಆದ್ರೆ ನಿನ್ನೆ ಅಷ್ಟೆಲ್ಲ ಬೆಳವಣಿಗೆಗಳಾದ ಹಿನ್ನೆಲೆ ಇವತ್ತು ವಿಜಯಲಕ್ಷ್ಮಿ darshan ಭೇಟಿಗೆ ಬರಲೇ ಇಲ್ಲ. ಕೇವಲ ವಿಜಯಲಕ್ಷ್ಮಿ PA Nagaraj central ಜೈಲಿನ ಬಳಿ ಬಂದಿದ್ರು. Naveen Shetty Keradi, Anekal, Republic Kannada.
Parappana Agrahara ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಹಿನ್ನೆಲೆಯಲ್ಲಿ darshan ವಿರುದ್ಧ 3 ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದೆ. ದರ್ಶನ್ಗೆ ಸಂಕಷ್ಟ ಎದುರಾಗಿದ್ದು ಢವ ಢವ ಕೂಡ ಶುರುವಾಗಿದೆ.
ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಗೆ ರಾಜಾತಿಥ್ಯ. ದಾಸನ ವಿರುದ್ಧ ದಾಖಲಾಯಿತು 3 ಎಫ್ಐಆರ್. ಸೆಂಟ್ರಲ್ ಜೈಲ್ನಲ್ಲಿ ಪೊರ್ಕಿಯದ್ದು ಆಡಿದ್ದೇ ಆಟ, ಹೂಡಿದ್ದೇ ಲಗ್ಗೆ. ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಕಂಬಿ ಎಣಿಸ್ತಿದ್ರು ದಾಸನ ದರ್ಬಾರ್ ಜೋರಾಗಿದೆ. ಮಗ್ನಲ್ಲಿ ಕಾಫಿ ಹೀರುತ್ತಾ ರೌಡಿ ಶೀಟರ್ಗಳ ಜೊತೆ ಕುಳಿತು ಹರಟೆ ಹೊಡೆಯುತ್ತಾ ಟೈಮ್ ಪಾಸ್ ಮಾಡಿದ ಫೋಟೋಗಳು ವೈರಲ್ ಆಗಿದ್ವು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ 3 ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದ್ದು ಕಾಟೇರನಿಗೆ ಸಂಕಷ್ಟ ಎದುರಾಗಿದೆ.
darshan ವಿರುದ್ಧ ದಾಖಲಾದ 3 ಪ್ರಕರಣಗಳ ಪೈಕಿ 2ರಲ್ಲಿ darshan A1 ಆಗಿದ್ದಾನೆ. ಹಾಗಾದ್ರೆ ಯಾವ್ಯಾವ ಆಕ್ಟ್ ಅಡಿ ಎಫ್ಐಆರ್ ದಾಖಲಾಗಿದೆ ಅನ್ನೋದನ್ನ ನೋಡೋದಾದ್ರೆ, ಪೊರ್ಕಿಗೆ ಎಫ್ಐಆರ್ ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ದಾಸನ ವಿರುದ್ಧ ಮತ್ತೆ ಪ್ರತ್ಯೇಕ ಎಫ್ಐಆರ್ಗಳು ದಾಖಲಾಗಿವೆ. ಕಾರಾಗೃಹ US 42 act ಅಡಿ A1 Darshan, A2 Nagaraj, A3 Wilson Garden Naga, A4 Kulla Seena ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಾರಾಗೃಹ US 42 act ಅಡಿ A1 Darshan, A2 Dharma, A3 Satya ವಿರುದ್ಧ ಎಫ್ಐಆರ್ ದಾಖಲಾಗಿದೆ. US 42 54(1A Prisons Act 238, 323 BNS Act ಅಡಿ A1 KS Sudarshan, A2 Mujeeb, A3 Paramesh Nayak Lamani, A4 KB Rayamane ವಿರುದ್ಧ ಎಫ್ಐಆರ್ ದಾಖಲಾಗಿದೆ. Nagaraj, crime bureau, Republic Kannada.
Darshan video call ಬಗ್ಗೆ ವರದಿ ಮಾಡಿದ್ದಕ್ಕೆ darshan ಪಟಾಲಂಗಳು ಗೂಂಡಾಗಿರಿ ಮಾಡಿದ್ದಾರೆ. ರೌಡಿ ಶೀಟರ್ ಸತ್ಯನ ಚೇಲಾಗಳು ರಿಪಬ್ಲಿಕ್ ಕನ್ನಡದ ವರದಿಗಾರರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ.
darshan ಪಟಾಲಂಗಳಿಗೆ ಜೈಲಿಗೆ ಹೋದ್ರೂ ಬುದ್ಧಿ ಬರಲಿಲ್ಲ. ಪುಟಾಂಗ ಗ್ಯಾಂಗ್ಗೆ ಕಾನೂನು ಭಯಾನೇ ಇಲ್ಲ. ಜೈಲಿನಲ್ಲಿ darshan ವಿಡಿಯೋ ಕಾಲ್ ಮಾಡಿದ್ದನ್ನ ಬಯಲಿಗೆಳೆದಿದ್ದಕ್ಕೆ ಪೊರ್ಕಿ ಪಟಾಲಂಗಳು ಉತ್ತರನ ಪೌರುಷ ತೋರಿದ್ದಾರೆ. ರಿಪಬ್ಲಿಕ್ ಕನ್ನಡದ ವರದಿಗಾರರ ಮೇಲೆಗೆ ಹಲ್ಲೆ ಮಾಡೋಕೆ ಯತ್ನಿಸಿದ್ದಾರೆ.
ಕ್ಯಾಮ್ರಾ ಆಫ್ ಮಾಡಿ ಅಂತ ಆವಾಜ್ ಯಾರು ಹಾಕಿದ್ದು?
ಇವರದ್ದು ಅದೆಂತ ಬಂಡ ಬಾಳು ನೋಡಿ. ಮಾಡಿದ್ದು ತಗಡು ಕೆಲಸ, ಆದ್ರೂ ದಿಮಾಕಿಗೇನು ಕಡಿಮೆ ಇಲ್ಲ. darshan ವಿಡಿಯೋ ಕಾಲ್ ಬಗ್ಗೆ ವರದಿ ಮಾಡಿದ್ದಕ್ಕೆ ಸತ್ಯನ ಚೇಲಾಗಳು ನಮ್ಮ ವರದಿಗಾರರ ಮೇಲೆಗೆ ಹಲ್ಲೆ ಮಾಡೋಕೆ ಮುಂದಾದ್ರು.
ಕ್ಯಾಮ್ರಾ ಆಫ್ ಮಾಡಿ ಅಂತ ಆವಾಜ್ ಯಾರು ಹಾಕಿದ್ದು? ಕ್ಯಾಮ್ರಾ
ಗೂಂಡಾಗಿರಿಗೆ ಹೆದರಲ್ಲ republic kannada. ನಿಮ್ಮ ತಗಡು ಕೆಲಸ ತೋರಿಸಿದ್ರೆ ಉರಿನಾ? ಅಷ್ಟಕ್ಕೂ ಆಗಿದ್ದೇನು ಅಂತಾನೆ ಹೇಳ್ತೀವಿ ಕೇಳಿ. ಜೈಲಿನಲ್ಲಿರೋ darshan ಗೆ rowdy sheeter Satya video call ಮಾಡಿದ್ದ. ಬಳಿಕ ಆ ವಿಡಿಯೋನ ಚೇತನ್ಗೆ ಕಳುಹಿಸಿದ್ದ. ಹೀಗಾಗಿ ಚೇತನ್ನ ಎತ್ತಾಕೊಂಡು ಪೊಲೀಸರು ಡ್ರಿಲ್ ಮಾಡ್ತಿದ್ರು. ಈ ಬಗ್ಗೆ republic kannada ವರದಿ ಮಾಡಿತ್ತು. ಎಷ್ಟಕ್ಕೂ ಉರ್ಕೊಂಡ ಚೇತನ್ ಚೇಲಾಗಳು ಸೀದಾ ನಮ್ಮನ್ನ ಹುಡುಕಿಕೊಂಡು ಪರಪ್ಪನ ಅಗ್ರಹಾರಕ್ಕೆ ಬಂದ್ರು.
ಯಾರು ಹೊಡೆಯಕ್ ಬಂದ್ರು? ಅಯ್ಯೋ, ಒಳ್ಳೆ ಕೆಲಸ ಅಂತಲ್ಲ, ಅಲ್ಲಿ ಇನ್ವೆಸ್ಟಿಗೇಷನ್ ಅಂತ ಕರ್ಕೊಂಡ್ ಇನ್ವೆಸ್ಟಿಗೇಷನ್ ಅಂತ ಅದು ರೇ ಹೊಡೆಯಕ್ಕೆ ಯಾರು ಬಂದವ್ರೆ ಕೇಳ್ರಿ.
ಸೀದಾ ಬಂದವರೇ ನಮ್ಮ ಆನೇಕಲ್ ವರದಿಗಾರ ಹಾಗೂ ಆಂಕರ್ ನಿಕೇಶ್ ಮೇಲೆ ಚೇತನ್ ಬೆಂಬಲಿಗರು ಹಲ್ಲೆಗೆ ಮುಂದಾದ್ರು. ಚೇತನ್ ಸಹೋದರ ಮಧು republic kannada ಕ್ಯಾಮ್ರಾವನ್ನ ಆಫ್ ಮಾಡೋಕೆ ಯತ್ನಿಸಿದ. ಕ್ಯಾಮ್ರಾಮ್ಯಾನ್ ಮಂಜು ಹಾಗೂ ತಾಜ್ ಮೇಲೆ ಹಲ್ಲೆಗೆ ಯತ್ನಿಸಿದ. ಏ ಬುಡಾಂಗಿರಿ ನೋಡಿದ ಪೊಲೀಸರು ಕೊನೆಗೂ ಬಂದು ಚೇತನ್ನ ಎತ್ತಾಕೊಂಡು ಹೋದ್ರು. ಅದೇನೇ ಇರಲಿ, darshan ಪಟಾಲಂಗಳೇ ದಯವಿಟ್ಟು ಸ್ವಲ್ಪ ಕಿವಿ ಕೊಟ್ಟು ಕೇಳಿಸಿಕೊಳ್ಳಿ. ನಿಮ್ಮ ಗೊಡ್ಡು ಬೆದರಿಕೆಗೆ, ರೌಡಿ ಶೀಟರ್ಗಳ ಗೂಂಡಾಗಿರಿಗೆಲ್ಲ republic kannada ಜಗ್ಗಲ್ಲ, ಕುಗ್ಗಲ್ಲ, ಬೆದರಲ್ಲ. ನಿಕೇಶ್ ಜೊತೆ ನವೀನ್ ಶೆಟ್ಟಿ ಕೆರಾಡಿ, ಆನೇಕಲ್, republic kannada.
ಕಂಬಿಯಿಂದ ಬಿಂದಾಸ್ ಆಗಿರೋ darshan. ಇತ್ತ darshan ಬಗ್ಗೆ ಒಬ್ಬೊಬ್ಬರು ಒಂದೊಂದು ಮಾತು. ಅದರಲ್ಲೂ ದಚ್ಚು ಪರ ಮದರ್ ಇಂಡಿಯಾ ಬ್ಯಾಟಿಂಗ್ ಮಾಡಿದ್ದಾರೆ.
ಬೀಡಿ ಸಿಗರೇಟ್ ಸೇದ್ತಾರೆ, ಟೀ ಕುಡಿತಾರೆ, ಎಲ್ಲೋ ಇದೆಲ್ಲ ಇಶ್ಯೂನ. ಸಿಗರೇಟ್ ಸೇದೋದು ದೊಡ್ಡ ವಿಚಾರನ? ಸಿಗರೇಟ್ ಬ್ಯಾನ್ ಮಾಡ್ಬೇಕಿತ್ತು ಹಂಗಿದ್ರೆ ಇವರು.
ಜೈಲಲ್ಲಿ ಯಾರಪ್ಪ ಇರ್ತಾರೆ? ಇರೋದೇ ಕ್ರಿಮಿನಲ್ಸ್ ಅಲ್ವಾ?
ಮೇಡಮ್ ಈಗ
ಜೊತೆಲಿ ಇರೋರ್ ಜೊತೆ ಮಾತಾಡಿದ್ರೆ ಇನ್ ಯಾರು ಸಿಗ್ತಾರೆ? darshan ಮಾತ್ರ ಪಿನ್ ಪಾಯಿಂಟ್ ಮಾಡಿ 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 ನೋಡ್ತಾ ಇದ್ದಾರೆ.
darshan ರನ್ನೇ ಪಿನ್ ಪಾಯಿಂಟ್ ಮಾಡಬೇಡಿ. darshan ಪರ ನಿಂತ ಮದರ್ ಇಂಡಿಯಾ. ಪರಪ್ಪನ ಅಗ್ರಹಾರದಲ್ಲಿರುವ darshan ಗೆ ರಾಜಾತಿಥ್ಯ ಸಿಗುತ್ತಿರೋ ಫೋಟೋ ವಿಡಿಯೋ ಭಾರಿ ಚರ್ಚೆಗೆ ಕಾರಣ ಆಗಿತ್ತು. ಈ ಫೋಟೋ ವಿಡಿಯೋ ಹೊರಬರುತ್ತಿದ್ದಂತೆ ಎಲ್ಲರೂ ಶಾಕ್ ಆಗಿದ್ದಾರೆ. darshan ಗೆ ಮದರ್ ಇಂಡಿಯಾ ಆಗಿರುವ ನಟಿ ಮಾಜಿ ಸಂಸದೆ ಸುಮಲತಾ ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡೋಣ. ಜೈಲಲ್ಲಿ ಯಾರಪ್ಪ ಇರ್ತಾರೆ? ಜೈಲಲ್ಲಿ ನಿಮಗೆ ಇನ್ ಯಾರು ಸಿಗ್ತಾರೆ ಜೊತೆಲಿ ಓಡಾಡೋಕ್ಕೆ?
ಆಯ್ತು ಮೇಡಮ್, ಈಗ
ಜೈಲಲ್ಲಿ ಇರೋದೇ ಕ್ರಿಮಿನಲ್ಸ್ ಅಲ್ವಾ?
ಮೇಡಮ್ ಈಗ ಆಯ್ತು ಮೇಡಮ್.
ಜೈಲಲ್ಲಿ ಅವರು ಅವರ ಜೊತೆಲಿ ಇರೋರ್ ಜೊತೆಲಿ ಮಾತಾಡದೆ ಇನ್ ಯಾರು ಸಿಗ್ತಾರೆ ಅವ್ರಿಗೆ? ಆರೋಪಿ ಸ್ಥಾನದಲ್ಲಿ ಇರೋರು ಅವ್ರು ಖಂಡಿತ ಇನ್ನೂ ಅವ್ರನ್ನ ಕನ್ವಿಕ್ಷನ್ ಆಗಿರಲಿಲ್ಲ. ಜೈಲಲ್ಲಿ ನಿಮಗೆ ಉಳಿದವ್ರನ್ನ ನೀವು ನೋಡಿಕೊಂಡ್ರೆ ನೀವು darshan ಮಾತ್ರ ಪಿನ್ ಪಾಯಿಂಟ್ ಮಾಡಿ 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 ನೋಡ್ತಾ ಇದ್ದೀರ.
ಕೇಳಿದ್ರಲ್ಲ, darshan ಸದ್ಯ ಆರೋಪಿ ಸ್ಥಾನದಲ್ಲಿದ್ದಾರೆ. ಉಳಿದವರನ್ನ ಬಿಟ್ಟು ಅವರನ್ನೇ ಹೈಲೈಟ್ ಮಾಡುತ್ತಿದ್ದಾರೆ ಎಂದು ನಟಿ ಮಾತನಾಡಿದ್ದಾರೆ. ಈ ಮೂಲಕ darshan ರನ್ನ ಸುಮಲತಾ ಸಮರ್ಥಿಸಿಕೊಂಡಿದ್ದಾರೆ. ಶಾಸಕ ಕದಲೂರು ಉದಯ್ ಉಡಾಫೆ ಮಾತು.
ಇನ್ನು ಜೈಲಿನಲ್ಲಿ ಸಿಗರೇಟ್ ಸೇವನೆ ದೊಡ್ಡ ವಿಚಾರ ಅಲ್ಲ, ಅದಕ್ಕೆ ಇಷ್ಟು ದೊಡ್ಡ ವಿಚಾರ ಮಾಡಬಾರದು ಎಂದು ಶಾಸಕ ಉದಯ್ಗೆ ಉಡಾಫೆ ಉತ್ತರ ನೀಡಿದ್ದಾರೆ.
ಬೀಡಿ ಸಿಗರೇಟ್ ಸೇದ್ತಾರೆ, ಟೀ ಕುಡಿತಾರೆ, ಎಲ್ಲೋ ಇದೆಲ್ಲ ಇರುವಂತ ದಿನನಿತ್ಯ ಮಾಡುವಂತ ಕೋಟ್ಯಾಂತರ ಜನ ಸೇದು ಇದೆಲ್ಲ ಇಶ್ಯೂನ. ಇವೆಲ್ಲ ಚಟಗಳು ನೋಡ್ರಿ, ಎಲ್ಲ ಚಟ. ಈಗ ಒಬ್ಬ ಕೂಲಿ ಕಾರ್ಮಿಕನಿಂದ ಭಿಕ್ಷೆ ಎತ್ತುನಿಂದ ಹಿಡಿದು ದೊಡ್ಡ ಹುದ್ದೆಲ್ಲಿರೋರು ಈ ಚಟಗಳು ಇರ್ತವೆ, ಸಿಗರೇಟ್ ಸೇವನೆ ಮಾಡೋದು ಇವೆಲ್ಲ ಇರ್ತವೆ. ಸೊ ಅವೆಲ್ಲ ಏನು ಹೇಳುವಂಥದ್ದಲ್ಲ, ಎಲ್ಲೋ ಕದ್ದು ಮುಚ್ಚಿ ಸೇದಿರ್ತಾರೆ ಸಿಗರೇಟ್ಗಳು. ಈ ಸಿಗರೇಟ್ ಸೇದೋದು ಒಂದು ದೊಡ್ಡ ವಿಚಾರನ? ಸಿಗರೇಟ್ ಬ್ಯಾನ್ ಮಾಡಬೇಕಿತ್ತು ಹಂಗಿದ್ರೆ ಇವರು.
darshan ವಿರುದ್ಧ ಕುಟುಕಿದ ಹಳ್ಳಿ ಹಕ್ಕಿ. ಇನ್ನು ಮಾಜಿ ಸಚಿವ ಎಚ್ ವಿಶ್ವನಾಥ್ ಒಂದು ಹೆಜ್ಜೆ ಮುಂದೆ ಹೋಗಿ darshan ಏನು ಸ್ವಾತಂತ್ರ್ಯ ಹೋರಾಟಗಾರನೇ, he is A criminal ಎಂದಿದ್ದಾರೆ.
Darshan ಏನು ಈ ದೇಶ ಸ್ವಾತಂತ್ರ್ಯ ಹೋರಾಟಕ್ಕೇನು ಬಂದವರಲ್ಲ, is a sort of criminal. ಅವರು ಕೂಡ ಒಬ್ಬನ ಮರ್ಡರ್ ಮಾಡಿ ಜೈಲಿಗೆ ಬಂದಿರುವಂಥದ್ದು. ಹಾಗಾಗಿ ಅವ್ರಿಗೇನು ವಿಶೇಷವಾಗಿ ಮಾಡಬೇಕಾದಂಥದ್ದು ಸರಿಯಲ್ಲ, ಮಾಡಿದ್ರು ಕೂಡ ತಪ್ಪಿದೆ. ದರ್ಶನ್ಗೆ ಇಂಡೈರೆಕ್ಟಾಗಿ ಸಹಾಯ ಮಾಡ್ತಿರ್ತಕ್ಕಂಥ ಕೆಲವು ಅಧಿಕಾರಿಗಳಿಗೆ ನೀವು ಸಸ್ಪೆಂಡ್ ಮಾಡಬೇಕಾದ್ರೆ ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕಾಗ್ತದೆ.
ಜೈಲಲ್ಲಿ ಐಷಾರಾಮಿ ಜೀವನ ನಡೆಸೋ darshan ಫೋಟೋ ರಾಜ್ಯಾದ್ಯಂತ ಕಿಚ್ಚು ಹಚ್ಚಿದೆ. Bureau report, Republic Kannada.